ನಮಸ್ಕಾರ ಗೆಳೆಯರ, ನಾನು ನಿಮ್ಮ ಚಿನ್ನದ ಗೊಂಬೆ ಗೇಮಿಂಗ್ ಕನ್ನಡ ಗೆಳೆಯರ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಾನು ನಿಮ್ಮೆಲ್ಲರಿಗಾಗಿ ಚಕ್ರವರ್ತಿ ಎಕ್ಸ್ಪ್ರೆಸ್ ಲಿವರಿನ ರಿಲೀಸ್ ಮಾಡ್ತಿದ್ದೀನಿ ಗೆಳೆಯರ. ಈ ಒಂದು ಲಿವರಿ ಯಾವ ರೀತಿ ಇದೆ, ಹೇಗಿದೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ ಈ ಒಂದು ಲಿವರಿ ಯಾವ ರೀತಿ ಇದೆ ಅಂತ. ಆಮೇಲೆ ಒಂದು ಲಿವರಿಗೆ ಗೆಳೆಯರ ಪಾಸ್ವರ್ಡ್ ಇರುತ್ತೆ, ನೀವು ವೀಡಿಯೋನ ಪೂರ್ತಿ ನೋಡಬೇಕಾಗುತ್ತೆ ಗೆಳೆಯರ. ಪಾಸ್ವರ್ಡ್ ಇರೋದ್ರಿಂದ ನೀವು ವೀಡಿಯೋನ ಪೂರಕ ಪೂರ ನೋಡಿದ್ರೆ ಒಂದು ಪಾಸ್ವರ್ಡ್ ನಿಮಗೆ ಸಿಗುತ್ತೆ. ಆಗ ನೀವು ಈ ಒಂದು ಲಿವರನ್ನು ಡೌನ್ಲೋಡ್ ಮಾಡ್ಕೊಬೋದು ಗೆಳೆಯರೆ. ಯಾಕಂದರೆ ಪಾಸ್ವರ್ಡ್ ಇಕ್ಕಿದ್ದೀನಿ, ನಾವು ವ್ಯೂಸು ವೀಡಿಯೋನ ತುಂಬ ಜನ ಸ್ಕಿಪ್ ಮಾಡಿ ನೋಡ್ತಿದ್ದಾರೆ, ಅದಕ್ಕೋಸ್ಕರ ಪಾಸ್ವರ್ಡ್ನ ಇಕ್ಕಿದ್ದೀನಿ ಗೆಳೆಯರೆ. ವೀಡಿಯೋನ ಪೂರ್ತಿ ನೋಡಿ, ಪಾಸ್ವರ್ಡ್ ಕಂಡುಹಿಡ್ಕೊಂಡು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಇನ್ನು ನಮ್ಮ ವಾಟ್ಸಪ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಯಾರ್ಯಾರು ಫಾಲೋ ಆಗಿಲ್ಲ ಫಾಲೋ ಆಗಿ. ಯಾಕಂದರೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಬೇರೆ ಬೇರೆ ಲಿವರಿಸ್ದು ಬಸ್ ಮೋಡ್ದೆಲ್ಲ ಪಾಸ್ವರ್ಡ್ ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ಗೂ ಫಾಲೋ ಮಾಡ್ಕೊಳ್ಳಿ ಗೆಳೆಯರೆ. ಇದೇ ಥರ ನಮ್ಮ ಚಾನಲಲ್ಲಿ ಡೈಲಿ ವೀಡಿಯೋಸ್ ಬರ್ತಾನೆ ಇರುತ್ತೆ, ಅದಕ್ಕೋಸ್ಕರ ಯಾರಾದರೂ ಒಂದೇ ಒಂದು ಫಾಲೋ ಮಾಡ್ಕೊಳ್ಳಿ ಗೆಳೆಯರೆ. ನಾವು ನಿಮ್ಮನ್ನು ಕೇಳೋದೊಂದೇ ಒಂದು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ಬನ್ನಿ ನಮ್ಮ ಒಂದು ವಿಡಿಯೋನ ಶುರು ಮಾಡೋಣ. ಇನ್ನು ನೀವು ನೋಡ್ತಿರ್ಬೋದು ಗೆಳೆಯರೆ, ನಮ್ಮೊಂದು ಚಕ್ರವರ್ತಿ ಎಕ್ಸ್ಪ್ರೆಸ್ ಲಿವರಿಯ ಫ್ರಂಟ್ ಲುಕ್ ಯಾವ ರೀತಿ ಇದೆ ಅಂತ. ವಾಯುವ್ಯ ಕರ್ನಾಟಕ ಸಾರಿಗೆ ಅಂತಲೂ ಹಾಕಿದ್ದೀನಿ. ಆಮೇಲೆ ಒಂದು ನೀಲಿ ಕಲರ್ ಲೈನ್ ಹಾಕಿದ್ದೀನಿ ಕೆಳಗಡೆಗೆ. ಆಮೇಲೆ ಒಂದು ಹೂವಿನ ಹಾರನೂ ಹಾಕಿ ಚಕ್ರವರ್ತಿ ಅಂತಲೂ ಹಾಕಿದ್ದೀನಿ ಗೆಳೆಯರೆ. ವಾಯ್ಸ್ ಯಾಕೆ ಹಿಂಗೆ ಬರ್ತೈತೆ ಅಂತ ಕೇಳ್ಬೋದು ಗೆಳೆಯರೆ. ಸ್ವಲ್ಪ ಹುಷಾರಿಲ್ಲ, ಆದರೂ ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇದ್ದೀನಿ ನಿಮಗೋಸ್ಕರ. ಇಲ್ಲಿ 5 ಗೊಂಬೆಗಳಿದೆಯಲ್ಲ, 5 ಗೊಂಬೆಗಳನ್ನ ಕರೆಕ್ಟಾಗಿ ಆ್ಯಡ್ ಮಾಡಿದ್ದೀನಿ. ಪರ್ಫೆಕ್ಟಾಗಿ ಹೆಂಗಿತ್ತು ರಿಯಲ್ ಲೈಫಲ್ಲಿ ಅದೇ ಥರನೇ ಗೊಂಬೆಗಳನ್ನ ಹುಡುಕಿ ಆ್ಯಡ್ ಮಾಡಿರೋದು. ಆಮೇಲೆ ಇಲ್ಲಿ ಒಂದು ಸಿಂಹದ್ದು ಫೋಟೋ ಇದೆ ನೋಡಿ ಗೆಳೆಯರೆ, ಸಿಂಹದ್ದು ಫೋಟೋ ಕಾಣಿಸ್ತಿದೆಯಲ್ಲ, ಅದನ್ನು ಅಷ್ಟೇ ರಿಯಲ್ ಲೈಫ್ ಬಸ್ಸಿಂದೇ ಇತ್ತು, ಅದೇ ಥರ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಶಿರಸಿ ಘಟಕ ಉತ್ತರ ಕರ್ನಾಟಕ ವಿಭಾಗ ಅಂತ ಹಾಕಿದ್ದೀನಿ. ಆಮೇಲೆ ಶಿರಸಿ ಶ್ರೀ ಮಾರಿಕಾಂಬ ಅಂತಲೂ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ, ನೋಡ್ತಿರ್ಬೋದು ನಿಮಗೆಲ್ಲ. ಆಮೇಲೆ ಶಿರಸಿ ಮುಂಡಗೋಡ ಹುಬ್ಬಳ್ಳಿ ಅಂತಲೂ ಹಾಕಿದ್ದೀನಿ ಗೆಳೆಯರೆ. ಈ ಒಂದು ಬಸ್ಸು ರೂಟ್ ಬೋರ್ಡು ಅಂದರೆ ಈ ರೂಟಲ್ಲಿ ಒಂದು ಬಸ್ಸು ಓಡಾಡುತ್ತೆ. ಆಮೇಲೆ ನಿಮಗೆ ಇಲ್ಲಿ ಮೇಲ್ಗಡೆ ನೋಡ್ತಿರ್ಬೋದು ಎಮೋಜೀಸ್ ಎಲ್ಲನೂ ಯಾವ ರೀತಿ ಆ್ಯಡ್ ಮಾಡಿದ್ದೀನಿ ಅಂತ ಮಾತ್ರ ಸೂಪರಾಗಿ ಕಾಣಿಸ್ತಿದೆ ಗೆಳೆಯರೆ ಎಮೋಜೀಸ್ ಅಂತೂ. ಈ ಒಂದು ಬಸ್ನ ಫ್ರಂಟ್ ಲುಕ್ಕು ಇದಾಗಿತ್ತು ಗೆಳೆಯರೆ, ಈ ಒಂದು ನಮ್ಮ ಚಕ್ರವರ್ತಿ ಎಕ್ಸ್ಪ್ರೆಸ್ ಲಿವರಿಯ ಫ್ರಂಟ್ ಲುಕ್ಕು. ಇನ್ನು ಪ್ಲೇಟ್ ನಂಬರ್ ಏನು ಅಂದರೆ KF 42 F 0927 ಅಂತ ಗೆಳೆಯರೆ. ಈ ಒಂದು ಬಸ್ದು ಪ್ಲೇಟ್ ನಂಬರ್ ಆಗಿರುತ್ತೆ ಗೆಳೆಯರೆ ಇದು. ಇನ್ನು ಫ್ರಂಟ್ ಲುಕ್ ನೋಡಿದ್ರಲ್ಲ, ಇನ್ನು ಸೈಡ್ ಲುಕ್ ನೋಡಿದ್ರೆ ನಿಮಗೆ ಸೇಮ್ ಆ ಕಡೆ ಸೈಡ್ ಲುಕ್ಕು ರಿಯಲ್ ಲೈಫ್ ಬಸ್ಸಲ್ಲೆಲ್ಲ ಯಾವ ರೀತಿ ಇರುತ್ತೋ ಅದೇ ಥರನೇ ಸೈಡ್ ಲುಕ್ ಇರುತ್ತೆ ಗೆಳೆಯರೆ. ಈ ನಮ್ಮ ಒಂದು ಲಿವರಿಗೆ ಏನೇ ಯಾವುದೇ ರೀತಿಯ ಚೇಂಜಸ್ ಇರೋದಿಲ್ಲ, ಅಷ್ಟೇ. Side look same to same ಇರುತ್ತೆ. ಆ ಕಡೆ ಹೆಂಗಿತ್ತು ಈ ಕಡೆನೂ ಅಷ್ಟೇ. ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿರೋದಾಗಿರ್ಬೋದು, ಆಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆದು ಸಿಂಬಲ್ ಆಗಿರ್ಬೋದು ಇಲ್ಲಿ. ಆಮೇಲೆ ನಿಮಗೆ ನೋಡ್ತಿರ್ಬೋದು ಇಲ್ಲಿ ಒಂದು ದಿಕ್ಸೂಚಿ ಇತ್ತು ರಿಯಲ್ ಲೈಫ್ ಬಸ್ಸಲ್ಲಿ, ಅದಕ್ಕನ್ನೇ ದಿಕ್ಸೂಚಿನ ಆ್ಯಡ್ ಮಾಡಿ ಒಂದು ರೇಡಿಯಮ್ನೇ ಆ್ಯಡ್ ಮಾಡಿ ಸೈಡ್ ಲುಕ್ ನಮ್ಮ ಹತ್ರ ಸೂಪರಾಗಿ ಮಾಡಿದ್ದೀನಿ ಗೆಳೆಯರೆ. ಇದಿಷ್ಟು ಈ ನಮ್ಮ ಒಂದು ಲಿವರಿಯ ಸೈಡ್ ಲುಕ್ಕು ಗೆಳೆಯರೆ. ಇನ್ನು ಬ್ಯಾಕ್ ಲುಕ್ ನೋಡೋದಾದ್ರೆ ನಿಮಗೆ ಈ ಒಂದು ಲಿವರಿದು ಬ್ಯಾಕ್ ಲುಕ್ಕು ಗೆಳೆಯರೆ ತೋರಿಸ್ತೀನಿ ಈಗ ನಿಮಗೆ ಗೆಳೆಯರೆ. ಬ್ಯಾಕ್ ಲುಕ್ಕು, ಬ್ಯಾಕ್ ಲುಕ್ ಮಾತ್ರ ರಿಯಲ್ ಬಸ್ಸೇ ಅಂತ ಅಂದ್ಕೊಬೇಕು, ಆ ಥರ ಕ್ರಿಯೇಟ್ ಮಾಡಿದ್ದೀನಿ ಮಾತ್ರ ಈ ಒಂದು ನಮ್ಮ ಬಸ್ನ ಬ್ಯಾಕ್ ಲುಕ್ಕು ನೋಡ್ತಿರ್ಬೋದು. NWKRTC ಅಂತ ಹಾಕಿ ವಾಯುವ್ಯ ಕರ್ನಾಟಕ ಸಾರಿಗೆದು ಸಿಂಬಲ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಆಮೇಲೆ ww.com karnataka.government.in ಅಂತಲೂ ಹಾಕಿ ಶಿರಸಿ ಘಟಕ ಉತ್ತರ ಕರ್ನಾಟಕ ವಿಭಾಗ ಅಂತಲೂ ಹಾಕಿದ್ದೀನಿ. ಆಮೇಲೆ ಚಕ್ರವರ್ತಿ ಎಕ್ಸ್ಪ್ರೆಸ್ ನೋಡ್ತಿರ್ಬೋದು, ಅಲ್ಲಿ ಮೇಲ್ಗಡೆ ನಿಮಗೆ ಚಕ್ರವರ್ತಿ ಅಂತಲೂ ಹಾಕಿ ಒಂದು ಕಿರೀಟನ ಹಾಕಿದ್ದೀನಿ. ಆಮೇಲೆ ಪಕ್ಕದಲ್ಲೇ ಒಂದು ಕರ್ನಾಟಕ ಮ್ಯಾಪ್ದು ಫೋಟೋ ಏನಿದೆ, ಕರ್ನಾಟಕ ಮ್ಯಾಪ್ದು ಫೋಟೋನ ಆ್ಯಡ್ ಮಾಡಿದ್ದೀನಿ ಗೆಳೆಯರಲ್ಲಿ ನಿಮಗೆ. ಆಮೇಲೆ ಶಿರಸಿ, ಮುಂಡಗೋಡ, ಹುಬ್ಬಳ್ಳಿ ಅಂತಲೂ ನಾನೇ ಸ್ವಂತವಾಗಿ ನಾನೇ ಕೈಯಾರೆ ಗೀಚಿ ಹಾಕಿರೋದು ಗೆಳೆಯರೆ ಅದನ್ನು. ಇದಿಷ್ಟು ಗೆಳೆಯರೆ ನಮ್ಮೊಂದು ಲಿವರಿಯ ಸೈಡ್ ಲುಕ್ಕು. ಇನ್ನು ಬ್ಯಾಕ್ ಲುಕ್ಕಲ್ಲಿ ನೀವು ನೋಡ್ತಿರ್ಬೋದು ಯಾವ ರೀತಿ ರೇಡಿಯಮ್ಸ್ಗಳನ್ನು ಆ್ಯಡ್ ಮಾಡಿದ್ದೀನಿ. ನೀಲಿ ಕಲರ್ದು ಮತ್ತು ಈ ಪಿಂಕ್ ಕಲರ್ದು ಎರಡು ಕಲರ್ದು ಆ್ಯಡ್ ಮಾಡಿದ್ದೀನಿ ಗೆಳೆಯರೆ ರೇಡಿಯಮ್ಸ್ನಂತೂ. ಸೇಮ್ ರಿಯಲ್ ಲೈಫ್ ಬಸ್ಸಲ್ಲಿ ಇದೇ ಥರ ಇತ್ತು. ನಾನೇ ಸ್ವಂತವಾಗಿ ಒಂದು ರಿಯಲ್ ಲೈಫ್ ಬಸ್ಸಂದು ರೇಡಿಯಮ್ಸ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಇನ್ನು ಸೈಡ್ ಲುಕ್ ನೋಡಿದ್ರಲ್ಲ, ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ಬ್ಯಾಕ್ ಲುಕ್, ಬ್ಯಾಕ್ ಲುಕ್ ನೋಡಿದ್ರೆ ಇನ್ನು ಈ ಕಡೆ ಸೈಡ್ ಲುಕ್ ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತು ಈ ಕಡೆನೂ ಅದೇ ಥರ ಇರುತ್ತೆ, ಏನು ಚೇಂಜಸ್ ಇರೋಲ್ಲ. ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿರೋದಾಗಿರ್ಬೋದು. ವಾಯುವ್ಯ ಕರ್ನಾಟಕ ಸಾರಿಗೆದು ಸಿಂಬಲ್ ನೋಡ್ತಿರ್ಬೋದು, ವಾಯುವ್ಯ ಕರ್ನಾಟಕ ಸಾರಿಗೆದು ಸಿಂಬಲ್ ಯಾವ ರೀತಿ ಕಾಣಿಸ್ತಿದೆ ಅಂತ. ಇದಿಷ್ಟು ಗೆಳೆಯರೆ ನಮ್ಮೊಂದು ಲಿವರಿಯ ಸೈಡ್ ಲುಕ್ಕು. ಇನ್ನು ಆ್ಯನಿಮೇಷನ್ ಕೀಸ್ ಇದ್ದಾವೆ ಈ ಒಂದು ಲಿವರಿಗೆ. 1 2 3 ಅಂತಿದೆ ನೋಡಿ ನಂಬರ್, ಅದೇ ಆ್ಯನಿಮೇಷನ್ ಕೀ. ಒಂದನೇದು ಕ್ಲಿಕ್ ಮಾಡಿದ್ರೆ ನಿಮಗೆ ಇಂಜಿನ್ ಡೋರ್ ಏನಿದೆ ಅಂದರೆ ಇಂಜಿನ್ ಬಾನೆಟ್ ಮುಂದೆಗಡೆ ಅದು ಓಪನ್ ಕ್ಲೋಸು ಆಗುತ್ತೆ ಗೆಳೆಯರೆ. ಇಂಜಿನ್ ಬಾನೆಟು ಒಂದನೇದು ಕ್ಲಿಕ್ ಮಾಡಿದ್ರೆ, ಎರಡನೇದು ಕ್ಲಿಕ್ ಮಾಡಿದ್ರೆ ಇಲ್ಲಿ ಡ್ರೈವರ್ ಡೋರ್ ಏನಿದೆ ಡ್ರೈವರ್ ಡೋರ್ ಓಪನ್ ಆಗುತ್ತೆ ನೋಡ್ತಿರ್ಬೋದು. ಇನ್ನು ಮೂರನೇದು ಕ್ಲಿಕ್ ಮಾಡಿದ್ರೆ ಗೆಳೆಯರೆ ನಿಮಗೆ ಆ್ಯನಿಮೇಷನ್ ಕೀಸಲ್ಲಿ ಈ ಸೈಡ್ ಮಿರರ್ಸ್ ಎಲ್ಲ ಏನಿದೆ ಇಂಜಿನ್ ಸೈಡ್ ಮಿರರ್ಸ್ ಅದೆಲ್ಲ ಓಪನ್ ಆಗುತ್ತೆ. ಇನ್ನು ಈ ಒಂದು ಲಿವರಿಯ ಕ್ಯಾಬಿನ್ ನೋಡೋದಾದ್ರೆ ಗೆಳೆಯರೆ ನಿಮಗೆ ನೋಡ್ತಿರ್ಬೋದು ಇಂಟೀರಿಯರ್ ಯಾವ ರೀತಿ ಕಾಣಿಸ್ತಿದೆ ಅಂತ. ಓಡಿಸ್ತಾ ಇದ್ದರೆ ರಿಯಲ್ ಬಸ್ನೇ ಓಡಿಸ್ತಾ ಇದ್ದೀರ ಅನ್ನೋಷ್ಟು ಫೀಲ್ ಬರುತ್ತೆ, ಆ ಥರ ಕ್ರಿಯೇಟ್ ಮಾಡಿದ್ದೀನಿ ಗೆಳೆಯರೆ. ಇನ್ನು ಇಂಪಾರ್ಟೆಂಟ್ ಮ್ಯಾಟ್ರ್ ಏನಂತಂದರೆ ಗೆಳೆಯರೆ ಪಾಸ್ವರ್ಡ್. ಪಾಸ್ವರ್ಡ್ ಏನು ಅಂತಂದರೆ ಗೆಳೆಯರೆ ಈ ಒಂದು ಲಿವರಿಗೆ ಹೇಳ್ತೀನಿ ನೋಡ್ತಿರ್ಬೋದು, ರಣಧೀರ ಅಂತ ಗೆಳೆಯರ ಪಾಸ್ವರ್ಡ್ ಇದಕ್ಕೆ RANADIRA ಅಂತ ಗೆಳೆಯರೆ. ರಣಧೀರ ಬಸ್ ಗೊತ್ತಲ್ಲ, ಆ ರಣಧೀರ ಬಸ್ ಹೆಸರನ್ನೇ ಈ ಒಂದು ಲಿವರಿಗೆ ಪಾಸ್ವರ್ಡ್ನ ಹಾಕಿದ್ದೀನಿ. ಯಾಕಂದರೆ ಈ ಒಂದು ಬಸ್ ಸಡನ್ನಾಗಿ ರೀಸೆಂಟ್ಲಿ ಒಂದು ಸ್ಟಿಕ್ಕರ್ನ ಆ್ಯಡ್ ಮಾಡಿದ್ರು ರಣಧೀರ ಅಂತ, ಅದಕ್ಕೋಸ್ಕರ ಪಾಸ್ವರ್ಡ್ನ ರಣಧೀರ ಅಂತಲೇ ಇಕ್ಕಿದ್ದೀನಿ ಗೆಳೆಯರ. ನೋಡ್ತಿರ್ಬೋದು. ಇದಿಷ್ಟು ಗೆಳೆಯರೆ ನಮ್ಮ ಒಂದು ಲಿವರಿಯ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಗೆಳೆಯರ. ಡೈಲಿ ಇದೇ ಥರ ಬಸ್ ರಿಲೇಟೆಡ್ ವೀಡಿಯೋಸ್ ಬರ್ತಾ ಇರುತ್ತೆ. ಆಮೇಲೆ ನಮ್ಮ ವಾಟ್ಸಪ್ ಚಾನಲ್, ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವೀಡಿಯೋನ ಎಲ್ಲ ಮುಗಿಸ್ತಾನೆ. ಧನ್ಯವಾದಗಳು.